Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವತ್ತು ಸ್ಯಾಟರ್ಡೆ, ಹಾಗಾಗಿ ನಿನ್ನೆ ನಮ್ಮ ಅಮ್ಮನ ಮನೇಲಿ ಹಬ್ಬ ಮುಗೀತು. ಈ ಟೂ ವೀಕ್ಸ್ ಫುಲ್ ಹಬ್ಬ ಆಗೋಯ್ತು, ಎಲ್ಲರ ಮನೇಲೂ ಮುಗೀತು. ಇವಾಗ ನಮ್ಮ ಅಕ್ಕನ ಮನೇಲಿ ನಾಳೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗಬೇಕು. ಅದಾದಮೇಲೆ ನಮ್ಮ ಪಕ್ಕದ ಮನೇಲೂ ನಾಳೆ ರಾತ್ರಿಗಿದೆ, ನಮ್ಮ ಅಕ್ಕನ ಮನೇಲಿ ನಾಳೆ ಮಧ್ಯಾಹ್ನಕ್ಕಿದೆ. ಯಪ್ಪ, ಹಬ್ಬ ಟೂ ವೀಕ್ಸಲ್ಲಿ ಎಲ್ಲ ಸುತ್ತಿದ್ದೇ ಆಗೋಯ್ತು. ಇವತ್ತು ನಾನು ಶಾಪಿಗೆ ಬಂದಿದ್ದೆ. ನಿನ್ನೆನೂ ರಜೆ ಆಯಿತು, ಮೊನ್ನೆ ರಜೆ ಆಯಿತು, ಈಗ ಒಂದು ತ್ರೀ ಫೋರ್ ಡೇಸ್ ಫುಲ್ ರಜೆ ಆಗೋಯ್ತು, ಎಲ್ಲ ಹಬ್ಬ ಹಬ್ಬ ಅಂತ ಹೇಳಿ. ಹಾಗಾಗಿ ಇವತ್ತು ಒಂದು ಬ್ಲೌಸ್ ಸ್ಟಿಚಿಂಗ್ ಇತ್ತು, ಅರ್ಜೆಂಟ್ ಒಂದು ಬ್ಲೌಸ್ ಸ್ಟಿಚಿಂಗ್ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಸ್ವಲ್ಪ ಫಿನಿಶಿಂಗ್ ಇತ್ತು ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಹೋಗಿ ನನ್ನ ಮಗನಿಗೆ ಊಟ ಎಲ್ಲ ಮಾಡಿಸಿ ಮಲಗಿಸ್ ಬಂದಿದ್ದೀನಿ. ಅವನು ಮಧ್ಯಾಹ್ನ ಮಲ್ಕೊಂಡ್ರೆ ಒಂದು ಟೂ ಓ ಕ್ಲಾಕಿಗೆ ಮಲಗಿದ್ರೆ ಒಂದು ಫೈವ್ ಓ ಕ್ಲಾಕ್ ತನಕ ಮಲಗ್ತಾನೆ. ಇಲ್ಲಾಂದರೆ ಒಂದು ನಾಲ್ಕೂವರೆಗೆ ಎದ್ದರೂ ಅಪ್ಪ ಇರ್ತಾರೆ, ಆರಾಮಾಗಿರ್ತಾನೆ, ಏನು ತೊಂದರೆ ಇಲ್ಲ, ಒಂದು ಆಟ ಆಡ್ಕೊಂಡಿರ್ತಾನೆ. ಹಾಗಾಗಿ ನಾನು ಬಂದೆ. ಇವತ್ತು ಇವತ್ತೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಕ್ಕನ ಮನೆಗೆ. ಅಂದರೆ ಮತ್ತೆ ನಾಳೆ ಆದರೆ ನಾಳೆ ಮಧ್ಯಾಹ್ನಕ್ಕೆ ಅಲ್ವಾ, ಹಾಗಾಗಿ ಸ್ವಲ್ಪ ಹೋಗೋದು ಲೇಟ್ ಆಗುತ್ತೆ, ಮತ್ತು ಅವಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ, ಇವತ್ತೇ ಹೋಗೋದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಮತ್ತೆ ಬರಲ್ಲ, ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಅವರಿಗೆ ನಾಳೆ ಬೆಳಿಗ್ಗೆ ಸಹ ಬಾಡಿಗೆ ಇದೆ, ಹಾಗಾಗಿ ಬರಲ್ಲ, ಬೇಕಾದರೆ ಬಿಟ್ಟು ಬರ್ತೀನಿ ಅಂತ ಅಂದರು. ಹಾಗಾಗಿ ಸಂಜೆ ಹೋಗೋದಾದರೂ ಒಂದು ಆರು ಗಂಟೆ ಮೇಲೆ ಹೊರಡ್ತೀವಿ. ಹೋಗೋದಾದರೆ ನನ್ನ ತಂಗಿನೂ ಬರ್ತಾಳೆ, ಒಟ್ಟಿಗೆ ಹೋಗ್ತೀವಿ. ಅವಳಿಗೆ ಫೋನ್ ಮಾಡಿಲ್ಲ, ಇವಾಗ ಫೋನ್ ಮಾಡಬೇಕು. ಫ್ರೆಂಡ್ಸ್ ಫುಲ್ಲು ಇಲ್ಲಿ ನೋಡಿ, ಇಲ್ಲಿ ಥ್ರೆಡ್ಗಳು ಹೇಗಾಗಿದೆ ಅಂತ. ಕ್ಲೀನ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡಿಲ್ಲ. ಇವಾಗ ಸ್ವಲ್ಪ ಫ್ರೀ ಇದ್ದೀನಲ್ವಾ, ಅದಕ್ಕೋಸ್ಕರ ಕ್ಲೀನ್ ಮಾಡೋಣ ಅಂತ ಕುತ್ಕೊಂಡಿದ್ದೆ. ಆಯಿತು, ಈಗಿನ ಅದೇ ವಿಡಿಯೋ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಬಾವ ಫೋನ್ ಮಾಡಿದರು, ಹಬ್ಬಕ್ಕೆ ಬನ್ನಿ ಅಂತ ಹೇಳಿ, ಎಷ್ಟೊತ್ತಿಗೆ ಬರ್ತೀರಾ ಅಂತ. ಹಾಗಾಗಿ ಇವತ್ತು ಸಂಜೆನೇ ಫಿಕ್ಸ್ ಆಗಿಬಿಟ್ಟೆ, ಅತ್ಲ ಹೋಗ್ಬಿಡೋಣ ಇವತ್ತೇ ಸಂಜೆ ಹೋಗೋಣ ಅಂತ ಹೇಳಿ ಫಿಕ್ಸ್ ಆಗಿದ್ದೀನಿ. ನನ್ನ ತಂಗಿಗೂ ಫೋನ್ ಮಾಡ್ತೀನಿ, ನೋಡೋಣ ಏನು ಮಾಡ್ತಾಳೆ, ಬರ್ತಾಳೆ ಏನೋ ಗೊತ್ತಿಲ್ಲ. ಇವತ್ತು ಫೋನ್ ಮಾಡ್ತೀನಿ. ಬಟ್ಟೆನೂ ಏನು ಇವಾಗೆಲ್ಲ ಅರ್ಜೆಂಟಿಗೆ ಏನು ಕೊಡೋದೇನಿಲ್ಲ, ಹಬ್ಬದ ಸ್ವಲ್ಪ ಬ್ಯುಸಿ ಇತ್ತು. ಗೌರಿ ಹಬ್ಬ ಆದಮೇಲೆ ಸ್ವಲ್ಪ ಡಲ್ ಆಗಿದೆ, ಇವಾಗೇನಿಲ್ಲ. ಇನ್ನು ಮದುವೆ ಫಂಕ್ಷನ್ ಅಂತ ಸ್ಟಾರ್ಟ್ ಆಗಬೇಕು. ಹಾಗಾಗಿ ನಾನು ಹೋಗ್ತಾ ವಿಡಿಯೋ ಮಾಡ್ತೀನಿ. ನನ್ನ ಮಗಳಿಗೂ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಇರು ಅಂತ ಹೇಳಿದ್ದೆ. ಅವಳು ಸ್ಕೂಲಿಂದ ಬಂದಿರಲಿಲ್ಲ, ಲೇಟ್ ಆಯಿತು ಬಂದಿದ್ದು. ನಾನು ಅದಕ್ಕೆ ಬೇಗ ಬಂದುಬಿಟ್ಟೆ. ಅಪ್ಪನಿಗೆ ಹೇಳಿದ್ದೆ ಬಂದರೆ ಸ್ನಾನ ಮಾಡೋಕ್ಕೆ ಹೇಳು ಅಂತ ಹೇಳಿ. ಹಾಗಾಗಿ ರೆಡಿಯಾಗಿರ್ತಾಳೋ ಇಲ್ಲ ನಾನು ಹೋದ್ಮೇಲೆ ಎಲ್ಲ ಮಾಡ್ಕೊತಾಳೋ ಗೊತ್ತಿಲ್ಲ.
ನನ್ನ ಮಗಳದೇನು ರಿಸ್ಕ್ ಇಲ್ಲ, ಅವಳ ಪಾಡಿಗೆ ಅವಳು ಹೇಳಿಬಿಟ್ರೆ ಅವಳು ರೆಡಿಯಾಗಿ ನಿಂತು ಬಿಡ್ತಾಳೆ. ನನ್ನ ಮಗಂದೇ ಸ್ವಲ್ಪ ಕಷ್ಟ. ಅವನಿಗೆ ಮೊನ್ನೆನೂ ಒಂದು ಫಂಕ್ಷನಿಗೆ ಅದೇ ಹಬ್ಬಕ್ಕೆ ಹೋಗಿದ್ವಿ, ಹಾಗಾಗಿ ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಹೊರಗಡೆ ಕರ್ಕೊಂಡು ಹೋದರೆ ಮತ್ತೆ ಹುಷಾರು ತಪ್ತಾನೆ, ಅದೇ ಭಯ. ಈಗ ಸ್ವಲ್ಪ ರೆಡಿ ಆಗ್ತಾ ಇದ್ದಾನೆ. ಮಕ್ಳಿಗೆ ಹುಷಾರಿಲ್ಲ ಅಂತ ಹೇಳಿದರೆ ಅಪ್ಪ ತುಂಬ ಹಿಂಸೆ ಕೊಡ್ತಾರೆ. ಈಗ ಪರವಾಗಿಲ್ಲ, ಸ್ವಲ್ಪ ರೆಡಿ ಆಗಿದ್ದಾನೆ. ಇನ್ನು ಹಬ್ಬಗಳು ಮುಗೀತು ಸಂಡೆಗೆ. ಇವತ್ತು ನಮ್ಮ ಅಕ್ಕನ ಮನೆಯಲ್ಲಿ ನಾಳೆ, ಮತ್ತು ನಮ್ಮ ಪಕ್ಕದ ಮನೆಯಲ್ಲಿ ನಾಳೆ ಸಂಜೆಗಿದೆ. ಅದು ಮುಗಿದ್ರೆ ಕಂಪ್ಲೀಟ್ ಆಯಿತು ಮಾಲೆ ಹಬ್ಬ. ಫ್ರೆಂಡ್ಸ್, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮನೆಗೆ ಹೋದ್ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊತೀನಿ. ಓಕೆ, ಬಾಯ್.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ನನ್ನ ಮಗ ಮಲಗಿದ್ದ, ಹಾಗೆ ಎತ್ಕೊಂಡು ಹೊರಟೆ. ಅವನಿಗೆ ಸ್ನಾನನೂ ಮಾಡಿಸ್ಲಿಲ್ಲ, ಅಲ್ಲೋಗಿ ಮಾಡ್ಸೋಣ ಅಂತ ಹೋಗುವಾಗ ಕತ್ತಲೆ ಆಗಿರುತ್ತೆ. ಹಾಗೆ ಏನಾದರೂ ಬೇಕರಿಯಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಿಲ್ಲಿಸಿದ್ವಿ. ನನ್ನ ಮಗಳು ತರಕ್ಕೆ ಹೋಗಿದ್ಲು, ಅವಾಗ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಜಸ್ಟ್ ಇವಾಗ ಮನೆಗೆ ಬಂದು ಕುತ್ಕೊಂಡಿದ್ವಿ. ನಮ್ಮ ಅಕ್ಕ ಇಡ್ಲಿ ಮಾಡೋಣ ಅಂದ್ಕೊಂಡು ಅಕ್ಕಿ ನೆನೆಗೆ ಹಾಕ್ಕೊಂಡಿದ್ದಾಳೆ, ಆದರೆ ಕರೆಂಟ್ ಇಲ್ಲ, ಯು ಪಿ ಎಸ್ ಅಲ್ಲೂ ಚಾರ್ಜ್ ಇಲ್ಲ. ಹಾಗಾಗಿ ಕಲ್ಲಲ್ಲೇ ರುಬ್ತಾ ಇದ್ದೀವಿ. ನನ್ನ ತಂಗಿ ರುಬ್ತಾ ಇದ್ದಾಳೆ, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೆ. ತುಂಬ ಟೈಮ್ ಆಗಿದೆ, ನಾವಂತೂ ತುಂಬ ಟೈಮ್ ಆಯಿತು ಕಲ್ಲಲ್ಲಿ ರುಬ್ತಾನೆ. ನಮ್ಮ ಅಕ್ಕ ಹೊರಗಡೆ ಹಾಕು ಹೊರಗಡೆ ಹಾಕಿ ಕಲ್ಲು ಅಂತ ಹೇಳಿದ್ಲಂತೆ ಇವತ್ತು ಮಾರ್ನಿಂಗ್ ಅಷ್ಟೇ. ಅದಕ್ಕೆ ಬಾವ ಹೇಳ್ತಾ ಇದ್ರು, ಬೆಳಿಗ್ಗೆ ಅಷ್ಟೇ ಕಲ್ಲು ಹೊರಗಡೆ ಇಟ್ಟಿರಿ ಅಂತ ಹೇಳ್ತಾ ಇದ್ಲು. ಇವಾಗ ಕರೆಂಟ್ ಇಲ್ಲ, ಇದರಲ್ಲೇ ರುಬ್ಬಬೇಕು ಅಂತ. ಹಾಗೆ ನನ್ನ ಮಗಳು ನೋಡಿ ಟ್ರೈ ಮಾಡ್ತಾ ಇದ್ದಾಳೆ, ನಾನು ಕಡಿತೀನಿ ಅಂತ ಹಠ ಮಾಡ್ತಾ ಇದ್ಲು. ಅದಕ್ಕೆ ಸ್ವಲ್ಪ ಕಡಿ ಅಂತ ಹೇಳಿ ಕೊಟ್ಟಿದ್ವಿ. ಇರ್ಬೋದು, ಯಾವ್ದಾದ್ರು ವಸ್ತು ಬೇಡ ಅಂತ ಸೈಡಿಗೆ ಇಟ್ಟಿದ್ದೆ, ಇನ್ನೊಂದು ದಿನ ಯೂಸ್ ಆಗುತ್ತೆ ಅಲ್ವಾ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ ಮಾಡ್ತಾಯಿದ್ದೆ. ಅವ್ರ ಮನೇಲಿ ಹಸು ಕರು ಹಾಕಿತ್ತು. ಈಗ ಏನು ಒಂದು ವೀಕ್ ಆಯಿತು, ಒಂದು ಒಂದು ಫೈವ್ ಡೇಸ್ ಆಗಿರ್ಬೋದು. ಹಾಗೆ ನೋಡಿ, ನಮ್ಮ ತಂಗಿ ಮಗ, ನನ್ನ ಮಗ ಎಲ್ಲ ಆಟ ಆಡ್ಕೊಳ್ತಾ ಇದ್ದರು. ನಮ್ಮದು ಅಡುಗೆದೆಲ್ಲ ವೀಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಫುಲ್ಲು ಬ್ಯುಸಿ ಇದೆ. ಹಾಗಾಗಿ ಎಲ್ಲ ಅಡುಗೆ ಆಗಿ ಹಿರಿಯರಿಗೆಲ್ಲ ಇಟ್ಟು ಊಟ ಹಾಕಿದ್ಮೇಲೆ ಈಗ ಲಾಸ್ಟಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಐಟಮ್ ಮಾಡಿದ್ವಿ, ಶಾವಿಗೆ, ಕಡುಬು, ಹಾಗೆ ಗೀ ರೈಸು, ವೈಟ್ ರೈಸು, ಮೀನು, ಚಿಕನ್ನು, ಲಿವರು, ಕಡುಬು ಎಲ್ಲ ಮಾಡಿ ಚೆನ್ನಾಗಾಗಿತ್ತು. ಅಡುಗೆ ಮಾತ್ರ ಸೂಪರಾಗಿತ್ತು. ಕರೆಂಟ್ ಇರಲಿಲ್ಲ, ಕಲ್ಲಲ್ಲೇ ರುಬ್ಬಿದ್ದು. ಹಾಗೆ ಲಾಸ್ಟು ಇನ್ನೇನು ಒಂದು ಸಲ ರುಬ್ಬಕ್ಕಿತ್ತು ಚಿಕನ್ನಿಂದು, ಆವಾಗ ಕರೆಂಟ್ ಬಂತು. ಅಷ್ಟೋ ತನಕ ಕರೆಂಟೇ ಇರಲಿಲ್ಲ. ಎರಡು ದಿನ ಫುಲ್ ಕರೆಂಟ್ ತೆಗ್ದಿದ್ರು. ಹಾಗಾಗಿ ಎಲ್ಲ ಕೈಯಲ್ಲೇ ಕಡ್ದು ಅಂತೂ ಕರೆಕ್ಟಾಗಿ ಟ್ವೆಲ್ ತರ್ಟಿಗೆ ಅಡುಗೆ ಮುಗಿಸ್ಕೊಂಡ್ವಿ ನಾವು. ಒಂದು ಗಂಟೆ ಅಷ್ಟೊತ್ತಿಗೆ ಹಿರಿಯರಿಗೆಲ್ಲ ಇಟ್ಟು ಆಮೇಲೆ ಎಲ್ಲರಿಗೂ ಊಟ ಹಾಕಿ ಬರ್ತಾನೆ ಇದ್ದರು ಜನ. ನಮಗೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಸಿಕ್ಸ್ ಓ ಕ್ಲಾಕ್ ಆಯಿತು ಇವಾಗ ಇವಾಗ ಹೊರಟು ಬರ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಪಕ್ಕದ ಮನೇಲಿ ಒಂದು ಹಬ್ಬ ಇದೆ ನೈಟಿಗೆ, ಅಲ್ಲಿಗೂ ಹೋಗಿ ಇವತ್ತು ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye.